ಸರ್ಕಾರಕ್ಕೆ ಧಿಕ್ಕಾರ,
ಮಿನಿಸ್ಟರ್ಗೆ ಧಿಕ್ಕಾರ,
ಸಚಿವರಿಗೆ ಧಿಕ್ಕಾರ, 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 ಎಲ್ಲಿಯವರೆಗೆ ಧಿಕ್ಕಾರ, ನ್ಯಾಯ ಸಿಗುವವರೆಗೂ ಧಿಕ್ಕಾರ.
MB ಪಾಟೀಲ್ಗೆ ಧಿಕ್ಕಾರ,
ಹೋರಾಟ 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 ಹೋರಾಟ
ಹೋರಾಟ ಹೋರಾಟ.
MB ಪಾಟೀಲ್ರಿಗೆ, MB ಪಾಟೀಲ್ರಿಗೆ.
ಅಲ್ಲಿ ಇಂಡಸ್ಟ್ರೀಸ್ ಮಾಡಿದ್ರೆ ಇನ್ನೂ ಎಷ್ಟು ಜನ ಜಾಸ್ತಿ ಆಗ್ತಾರೆ. ಅಂತ ಜಾಗದಲ್ಲಿ ಇವರು ಇಂಡಸ್ಟ್ರೀಸ್ ಮಾಡ್ತೀನಿ ಅಂತ ಮಾಡ್ತಾರೆ, ಮಾಡ್ಲಿ. ಶಿರಾ ಮಾಡ್ಯವ್ರೆ, ಯಾವ್ದು ಡೆವಲಪ್ ಮಾಡಿದಾರೆ KDBನವರು? ಯಾವ್ದು ಡೆವಲಪ್ ಮಾಡಿಲ್ಲ. ಮಾನ್ಯ ಇಲ್ಲೇ ಪಕ್ಕದಾಗ, ನಮ್ ತುಮಕೂರು ಪಕ್ಕದಾಗ ಇರೋದು ಹಿರೇಹಳ್ಳಿ, ಎಷ್ಟು ಮಾಡ್ಯಾರ, ಎಷ್ಟು ಮಾಡ್ಯಾರ ಇವರು? ಎಲ್ಲ ರಿಯಲ್ ಎಸ್ಟೇಟ್ ಇವಾಗ ಮಾಡ್ತಾರೆ. ರಿಯಲ್ ಎಸ್ಟೇಟ್ 1 ಎಕರೆ ನಾವೇನಾದ್ರು ಸ್ಯಾಂಕ್ಷನ್ ಮಾಡ್ಬೇಕು ಅಂತ, ನಾವೇನಾದ್ರು ಇಂಡಸ್ಟ್ರೀಸ್ ಮಾಡ್ತೀನಿ ಅಂತ ಹೋದ್ರೆ 1 ಕೋಟಿ ಲಂಚ ತಗೊಂತಾ ಇದಾರೆ ಸ್ವಾಮಿ. ಇವಾಗ ಮಾಧ್ಯಮದಲ್ಲಿ ಇವತ್ತು ಹೇಳ್ತಾ ಇದೀನಿ, ಲಂಚ ನನಗೆ 1 ಎಕರೆ ಯಾರ ಸ್ವಾಮಿ KDB ತಗೊಂತಾ ಇದ್ದಾರೆ.
ಯಾರು ಹೇಳ್ತಾರೆ ಅಲ್ಲ, ಯಾರು ಹೇಳಿ ಪರ್ಟಿಕ್ಯುಲರ್ ಆಗಿ ಹೇಳಿ ಯಾರು ಅಂತ. KDB ಯಾರು?
ಜನ ಮಾತಾಡೋದು, ಜನ ಮಾತಾಡೋದು,
ಜನ ಮಾತಾಡೋದು ನಾವು ನಿಮ್ಗೆ ಹೇಳ್ತಾ ಇದ್ವಿ. 100% ವಿತೌಟ್ ಇವರು ಬ್ರೇವ್ ಯಾವ್ದು ಕೆಲಸ ಮಾಡ್ತಾ ಇಲ್ಲ.
ಏನಕ್ಕೆ ಲಂಚ ತಗೊಳ್ತಾರೆ?
ನಿಮ್ಗೆ ನನಗೆ ಒಂದು ಲೆಕ್ಕ ಜಾಗ ಬೇಕು, ಅಲಾಟ್ ಮಾಡ್ಕೊಡ್ತೀವಿ, ಇಷ್ಟು ದುಡ್ಡು ಕೊಡಿ ಮಾಡ್ಕೊಡ್ತೀವಿ. ಅದು ಒಳ್ಳೆ ಜಾಗ, ಅದು ಹೈವೇ.
ಅದೆಲ್ಲ ಆಗಿದೆ ಅಂದ್ರೆ ಪಾಪ ಸಾಹೇಬ್ರು ಹೊಸ್ದಾಗ್ ಬಂದಿದ್ರೆ ಇವ್ರಿಗೇನು ಅಷ್ಟೊಂದು ಅರಿವಿಲ್ಲ. ಇದಕ್ಕೆ ಮೊದ್ಲು ಅಧಿಕಾರಿ ಆಗಿದ್ರು ಶಿವಕುಮಾರ್ ಅಂತ. ಅವರು ಯಾರೋ ಒಬ್ಬ ಬಂದ ಮಾರ್ವಾಡಿ, ನನಗೆ ಇಲ್ಲಿ 400 ಎಕರೆ ಬೇಕು ಅಂತ ಹೇಳ್ದ. ಅವ್ರು ಯಾರೋ ಮಿನಿಸ್ಟರ್ ಹೋಗಿ ಕಮಿಟ್ಮೆಂಟ್ ಮಾಡ್ದ, ತಗೋ ಸ್ಟಾರ್ಟ್. ಏನು ಹೆಂಗೆ ಗೊತ್ತಾ, ಒಳ್ಳೆ ಯಾರು ಹಿಟ್ಲರ್ನಲ್ಲಿ ಇದ್ ಮಾಡ್ದಂಗೆ ಮಾಡಾಕ್ಬಿಟ್ರು. 28/1 ಇಮಿಡಿಯೇಟ್, ಯಾವಾಗ ನಮಗೆ ಗೊತ್ತಿಲ್ಲ. 28/1 ಯಾವಾಗ ಮಾಡೋರು ಅಂದ್ರೆ ಎಲೆಕ್ಷನ್ ಟೈಮ್ ನಲ್ಲಿ ಕೋಡ್ ಆಫ್ ಕಂಡಕ್ಟ್ ಇದ್ದಾಗ ಒಂದ್ ದಿವಸ ಇದ್ದಾಗ ಮಾಡಾಕ್ಬಿಟ್ರು ಸಡನ್ ಆಗಿ.
ತರಾತುರಿಯಲ್ಲಿ.
ತರಾತುರಿ ಹೆಂಗಂದ್ರೆ ಒಂದ್ ಮ್ಯಾಪ್ ತಗೊಂತಾರೆ, ಮ್ಯಾಪ್ ನ ಇಲ್ಲಿ ಮಾರ್ಕ್ ಮಾಡ್ಬಿಡ್ತಾರೆ. ಏನ್ ಸರ್ವೆ ನಂಬರ್ ಅಲ್ಲಿ ತೋಟ ಇದೆ, ಸ್ಮಶಾನ ಇದೆ, ನೀರಿದೆ, ಊರಿದೆ, ಏನು ನೋಡಲ್ಲ. ಈಗ ಒಂದ್ ಮ್ಯಾಪ್ ಮಾಡ್ತಾರೆ ಗೊತ್ತಾ, ಡೆಕ್ಕನ್ ಲ್ಯಾಂಡ್ ಅಲ್ಲಿ ಕೊಟ್ಟಾರೆ.
ಇಂಗ್ಲಿಷ್
ಯಾರಾದ್ರೂ ರೈತರು ಡೆಕ್ಕನ್ ಲ್ಯಾಂಡ್ ತಂತಾರ?
ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ತ್ಯಾಮಗೊಂಡ್ಲು ಹೋಬಳಿನಲ್ಲಿ ಹನುಮಂತಪುರ, ಬಿದಲೂರು ಮತ್ತು ಕೋಡಿಪಾಳ್ಯ ಗ್ರಾಮಗಳಲ್ಲಿ ಒಟ್ಟು 495 ಎಕರೆನ ಈ ವರ್ಷದ 2024ರ ಮಾರ್ಚ್ ತಿಂಗಳಲ್ಲಿ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿಗೋಸ್ಕರ ಭೂಸ್ವಾಧೀನ ಪಡಿಸಿಕೊಳ್ಳಲಾಗಿತ್ತು ಕಾಲಂ 28(1) ಪ್ರಕಾರ. ಸೊ ಅದರ ಮುಂದುವರೆದ ಭಾಗವಾಗಿ ನಾವು ಎಲ್ಲ ರೈತರುಗಳಿಗೂ ಕೂಡ 28 ಅಡಿನಲ್ಲಿ ನೋಟಿಸ್ ಕೊಟ್ಟು ಅವರ ಆಕ್ಷೇಪಣೆಗಳನ್ನು ದಾಖಲು ಮಾಡಬೇಕು. ಹಾಗಾಗಿ ನೋಟಿಸನ್ನು ಕೊಟ್ಟು ಇವತ್ತು ನಾವು ಏರ್ ಮಾಡ್ತಿದ್ವಿ. ನಿನ್ನೆ ಹನುಮಂತಪುರ ಇತ್ತು, ಇವತ್ತು ಬಿದಲೂರು ಇತ್ತು, ನಾಳೆ ಕೋಡಿಪಾಳ್ಯ ಇದೆ. ಸೊ ಹಾಗಾಗಿ ರೈತರ ಆಕ್ಷೇಪಣೆಗಳು ದಾಖಲು ಮಾಡ್ಕೊಂಡು 28(3) ಅದನ್ನ ಆದೇಶ ಮಾಡಬೇಕು. ನಂತರ ಮುಂದಿನ ಕ್ರಮನ ಅನುಸರಿಸಬೇಕು.
ಸರ್, ಇಷ್ಟೊಂದು ಜನ ಆಕ್ಷೇಪಣೆ ಮಾಡ್ತಾ ಇದಾರಲ್ಲ ಸರ್,
ಆಕ್ಷೇಪಣೆ ಎಲ್ಲ ಕೊಟ್ಟಿದ್ದಾರೆ, ದಾಖಲು ಮಾಡ್ತಿದ್ದೀವಿ ಅದನ್ನ ನಾವು.
ಮುಂದಿನ ಕ್ರಮ ಹೇಗೆ ತಗೋತಾ ಇದ್ದೀರಾ ಸರ್?
ಮುಂದಿನ ಕ್ರಮ ಆಕ್ಷೇಪಣೆ ದಾಖಲು ಮಾಡಿ 28(3) ಆದೇಶ ಮಾಡಬೇಕು. ಆದೇಶ ಮಾಡಿ ಮುಂದುವರ್ಸಿ ಕೊಡ್ತೇವೆ.
ಅಲ್ಲೇ ಸ್ಥಳಕ್ಕೆ
ಬಿಡಲ್ಲ ಅಂತ ಅವರು.
ಗ್ರಾಮದಲ್ಲೇ ಬಂದು ಅಲ್ಲೇ ಮೀಟಿಂಗ್ ಮಾಡಿ.
ಅಲ್ಲ, ಮುಂದೆ ಹೇಳಿದ್ದಾರೆ, ನಿನ್ನೆನೂ ಕೂಡ ಅವ್ರು ಕ್ಲಿಯರ್ ಮಾಡಿದ್ದೀವಿ. ಇನ್ನು ಮುಂದಿನ ಸಭೆಗಳನ್ನ ಗ್ರಾಮದಲ್ಲಿ ನಿಮ್ ಸ್ಥಳೀಯವಾಗಿ ನಿಮ್ಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಮಾಡ್ತೇವೆ ಅಂತ ಕೂಡ ಅವ್ರಿಗೆ ಭರವಸೆ ಕೊಟ್ಟಿದ್ದೇವೆ.